ಎಲ್ಲ ಕೃಷಿ ಬಾಂಧವರಿಗೂ ನಮಸ್ಕಾರ. ನನ್ನ ಹೆಸರು ದಿನೇಶ್ ಅಂತೇಳಿ. ನಾವೀಗ ಈ ಕಾಳುಮೆಣಸು ಬೆಳೆಯ ವಿಚಾರದಲ್ಲಿ ನಾವೊಂದು ಎಲ್ಲ ಈಗ ಮಲೆನಾಡು ಭಾಗ ಆಗಿರ್ಬೋದು, ಕರಾವಳಿ ಭಾಗ ಆಗಿರ್ಬೋದು, ಎಲ್ಲರೂ ಆಲ್ಮೋಸ್ಟ್ ಆಗಿ ಕಾಡು ಮರಗಳಾಗಿ ಸಿಲ್ವರು ಮತ್ತು ಮಾಗನಿ ಈ ಥರದ ಕಾಡು ಮರಗಳಲ್ಲೇ ಪೆಪ್ಪರ್ ಬೆಳೀತಾರೆ. ಈಗ ನಾವು ಹೊಸದಾಗಿ ಒಂದು ಕೇರಳದ ಪಯ್ಯಾನಿ ಎಂಬ ಒಂದು ಗಿಡದಲ್ಲಿ ಕಾಳುಮೆಣಸನ್ನು, ಇದು ಪಯ್ಯಾನಿ ಅಂತ ಗಿಡ ಇದು. ಇದು ಭಾಳ ಗ್ರೋತಿಂಗು ಮತ್ತು ಫಾಸ್ಟ್ ಬರೋಂಥ ಗಿಡ. ಇದರಲ್ಲಿ ನಾವು ಕಾಳುಮೆಣಸನ್ನು ಬೆಳೆಯುವಂಥದ್ದು. ನೋಡಿ, ಕಾಳುಮೆಣಸು ಇದರಲ್ಲಿ ತೊಗಟೆ ದಪ್ಪ ಇರೋದ್ರಿಂದ ಫಾಸ್ಟಾಗಿ ನಿಮಗೆ ಬರುತ್ತದೆ. ಜೊತೆಗೆ ಇದರ ಬೇರುಗಳು ಇದನ್ನು ಕಚ್ಚಿ ಹಿಡಿತದೆ. ಇದರಲ್ಲಿ ಏನಂದರೆ ನೀರಿನ ಅಂಶ ಇರೋದ್ರಿಂದ ಇದು ಯಾವ ಸೈಡು ಇದನ್ನು ಮೆಣಸನ್ನು ಕೆಳಗೆ ಜಾರೋದಾಗಲಿ ಅಥವಾ ಬೇರೆ ಥರ ಏನೂ ಸಮಸ್ಯೆ ಆಗೋದಿಲ್ಲ. ನೋಡಿ, ಯಾವುದೋ ಕಟ್ಟೋ ಅವಶ್ಯಕತೆ ಇಲ್ಲ. ಇದರಾಗಿ ಮೇಲೆ ಅದನ್ನು ಕಚ್ಚಿ ಹೋಗೋದ್ರಿಂದ ಒಳ್ಳೆ <clears throat> ಮೆಣಸು ನಿಮಗೆ ಮೇಲೆ ಹೋಗ್ತದೆ. ಮತ್ತು ಇಳುವರಿನೂ ಹಾಗೆ ನೋಡಿ ಫಾಸ್ಟಾಗಿ ಬರ್ತದೆ ಮತ್ತು ಗೆಲ್ಲುಗಳು ಹತ್ತತ್ರ ಬರ್ತದೆ ಕಾಳು ಮೆಣಸಲ್ಲಿ. ಇದು ಯಾವುದೇ ರೋಗ ಬರೋದಿಲ್ಲ. ಜೊತೆಗೆ ನೀರಿನ ಸಪ್ಲೈ ಇಲ್ಲೇ ಇರೋದ್ರಿಂದ ನೀರು ಕೊಡೋಂಥ ಅವಶ್ಯಕತೆಯೂ ಇದಕ್ಕೆ ಇರೋದಿಲ್ಲ. ಹಾಗಾಗಿ ಹೊಸದಾಗಿ ಇದನ್ನು ನಾವು ಕಾಳುಮೆಣಸು ಬೆಳೆಯೋದಕ್ಕೆ ಪಯ್ಯಾನಿ ಅನ್ನೋ ಗಿಡವನ್ನು ನಾವು ಎಲ್ಲ ರೈತರಿಗೂ, ಎಲ್ಲ ಕೃಷಿಕರಿಗೂ ನೀವು ಬೆಳೆದು ಇದರಲ್ಲಿ ಆರ್ಥಿಕವಾಗಿ ಇನ್ನೂ ಇಂಪ್ರೂವ್ಮೆಂಟ್ ಆಗೋದಕ್ಕೋಸ್ಕರ ನಾವು ಇದನ್ನು ಈ ಮಾಹಿತಿಯನ್ನು ನೋಡಿದಂಥ ಎಲ್ಲ ನಮ್ಮ PAYANI AGRO ಮತ್ತು ಪ್ಲಾಂಟೇಶನ್ ಸಂಸ್ಥೆಯಿಂದ ಧನ್ಯವಾದಗಳನ್ನ ತಿಳಿಸ್ತೇನೆ.